2024ರ ಲೋಕಸಭಾ ಚುನಾವಣೆಗೆ ಅಖಾಡ ಸಿದ್ಧವಾಗಿದೆ. ಅಭ್ಯರ್ಥಿಗಳು ಕೂಡ ಸಿದ್ಧವಾಗಿ ಕೂತಿದ್ದಾರೆ. ಇನ್ನೇನು ಚುನಾವಣಾ ಆಯೋಗ ದಿನಾಂಕವನ್ನು ಘೋಷಣೆ ಮಾಡಿ ರಣಕಹಳೆಯನ್ನು ಮೊಳಗಿಸಬೇಕು ಅಷ್ಟೇ. ಹೀಗೆ ಇನ್ನೇನು ಕೆಲವೇ ದಿನದಲ್ಲಿ ಭಾರತೀಯರು ಹೊಸ ಸರ್ಕಾರ ಆಯ್ಕೆ ಮಾಡಲು ಮತದಾನವನ್ನು ಮಾಡಲಿದ್ದಾರೆ. ಹೀಗಿದ್ದಾಗ BJP ಸತತ ಮೂರನೇ ಬಾರಿ ಗೆದ್ದು ಹ್ಯಾಟ್ರಿಕ್ ಸಾಧನೆಯನ್ನ ಮಾಡುವಂತಹ ನಿರೀಕ್ಷೆಯಲ್ಲಿ ಇದ್ದಾಗ ದಿಢೀರ್ ಕಮಲ ಪಾಳೆಯಕ್ಕೆ ಶಾಕ್ ಸಿಕ್ಕಿದೆ. ಆ ಬಗ್ಗೆ ಮಾಹಿತಿ ಇಲ್ಲಿದೆ ನೋಡಿ. ಲೋಕಸಭಾ ಚುನಾವಣೆ ಬಂದೇ ಬಿಟ್ಟಿದ್ದು, ನಾಳೆ ಅಥವಾ ನಾಡಿದ್ದು 2024ರ ಲೋಕಸಭೆಗಾಗಿ ದಿನಾಂಕವೂ ಘೋಷಣೆ ಆಗುವಂತಹ ನಿರೀಕ್ಷೆ ಇದೆ. ಚುನಾವಣೆಗೆ ದಿನಾಂಕ ಘೋಷಣೆ ಆಗುವುದಕ್ಕೆ ಮೊದಲು ಇದೀಗ ಚುನಾವಣಾ ಪೂರ್ವ ಸಮೀಕ್ಷೆಗಳು ಸಂಚಲನವನ್ನು ಸೃಷ್ಟಿ ಮಾಡಿವೆ. BJP ಪಕ್ಷ ಈ ಬಾರಿ ಹೊಸ ಇತಿಹಾಸವನ್ನ ನಿರ್ಮಾಣ ಮಾಡಲಿದೆ ಅಂತ ಕೆಲವು ಸಮೀಕ್ಷೆಗಳು ಹೇಳಿವೆ. ಈ ಮಧ್ಯೆ BJP ಕೇಂದ್ರದಲ್ಲಿ ಮತ್ತೊಮ್ಮೆ ಅಧಿಕಾರ ಹಿಡಿಯೋದು ಗ್ಯಾರಂಟಿ ಅಂತ ಕೂಡ ಹೇಳಲಾಗ್ತಾ ಇದೆ. ಪರಿಸ್ಥಿತಿ ಹೀಗಿದ್ದಾಗಲೇ ಇದೀಗ ದಕ್ಷಿಣ ಭಾರತದಲ್ಲಿ BJP ನಾಯಕರಿಗೆ ಬಿಗ್ ಶಾಕ್ ಸಿಕ್ಕಿದೆ. ಹಾಗಾದ್ರೆ BJP ಗೆ ಸಿಕ್ಕ ಶಾಕಿಂಗ್ ಸುದ್ದಿ ಏನು ನೋಡೋಣ. ದಕ್ಷಿಣ ಭಾರತದಲ್ಲಿ BJP ಗೆ ಆತಂಕ. BJP ಈಗಾಗಲೇ ಇಡೀ ದೇಶದಲ್ಲಿ ತನ್ನ ಹವಾ ಇಟ್ಟಿದೆ. ಆದರೆ ದಕ್ಷಿಣ ಭಾರತ BJP ಗೆ ಇನ್ನೂ ಸಂಪೂರ್ಣ ಒಲಿದು ಬಂದಿಲ್ಲ. ಹೀಗಾಗಿ ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ಕೂಡ ಪ್ರಮುಖ ರಾಜ್ಯವಾಗಿ Tamilunadu ಇನಲ್ಲಿ ಗೆಲುವನ್ನು ದಾಖಲಿಸಲು BJP ರಣತಂತ್ರವನ್ನು ರೂಪಿಸಿತು. ಈ ಹಿನ್ನೆಲೆಯಲ್ಲಿ annamalai ಗೆ ಸಂಪೂರ್ಣ ಅಧಿಕಾರವನ್ನು ನೀಡಲಾಗಿದೆ. ಅದರಲ್ಲೂ ಕೂಡ K. Annamalai ಅವರು ಈಗಾಗಲೇ Tamilunadu ಇನ ಪೂರ್ತಿ ಬೃಹತ್ ಯಾತ್ರೆ ಮಾಡಿ DMK ಸರ್ಕಾರದ ವಿರುದ್ಧವೂ ಭರ್ಜರಿ ಹೋರಾಟವನ್ನ ಮಾಡಿದ್ದಾರೆ. ಇಷ್ಟೆಲ್ಲ ಮಾಡಿದ್ರೂ ಕೂಡ BJP ಮಾತ್ರ Tamilunadu ರಾಜ್ಯದಲ್ಲಿ ಒಂದೇ ಒಂದು ಲೋಕಸಭೆ ಸ್ಥಾನವನ್ನು ಗೆಲ್ಲೋದಿಲ್ಲ ಅಂತ ಹೇಳ್ತಾ ಇದೆ ಸಮೀಕ್ಷೆ. ಹಾಗಾದ್ರೆ ಈ ಸಮೀಕ್ಷೆ ಮಾತು ನಿಜವಾ? ನೋಡೋಣ. ಸ್ನೇಹಿತರೆ, Tamilunadu ರಾಜ್ಯದಲ್ಲಿ ಒಟ್ಟಾರೆ 39 ಲೋಕಸಭಾ ಸ್ಥಾನಗಳಿವೆ. ಹೀಗಾಗಿ ಕರ್ನಾಟಕ ರಾಜ್ಯದ ನೆರೆ ರಾಜ್ಯ Tamilunadu ಇನಲ್ಲಿ ಗೆದ್ದು ಬೀಗಬೇಕು ಎಂಬುದು BJP ನಾಯಕರ ಬಹುದೊಡ್ಡ ಕನಸಾಗಿದೆ. ಈಗಾಗಲೇ 2014 ಹಾಗೂ 2019ರ ಲೋಕಸಭಾ ಚುನಾವಣೆಯಲ್ಲಿ BJP Tamilunadu ರಾಜ್ಯದಲ್ಲಿ ಭಾರಿ ಹಿನ್ನಡೆಯನ್ನು ಅನುಭವಿಸಿತು. ಈ ಬಾರಿ ಭರ್ಜರಿಯಾಗಿ ಗೆದ್ದು ಬೀಗುವಂತಹ ನಿರೀಕ್ಷೆಯಲ್ಲಿ BJP ಇತ್ತು. ಆದರೆ ಈ ಬಾರಿ Tamilunadu ರಾಜ್ಯದಲ್ಲಿ BJP ಒಂದೇ ಒಂದು ಲೋಕಸಭಾ ಕ್ಷೇತ್ರವನ್ನ ಗೆಲ್ಲೋದಿಲ್ಲ ಅಂತ ಎಬಿಪಿ ಹಾಗೆ ಸಿ ವೋಟರ್ ಸಮೀಕ್ಷೆ ತಿಳಿಸಿದೆ. Congress ಗೆ ಲಾಟರಿ ಗ್ಯಾರಂಟಿ. ಇದೀಗ ಎಬಿಪಿ ಹಾಗೆ ಸಿ ವೋಟರ್ ಸಮೀಕ್ಷೆಯಲ್ಲಿ ಮತದಾರರಿಂದ ಸಂಗ್ರಹ ಮಾಡಿರುವಂತೆ DMK ಪಕ್ಷಕ್ಕೆ ಭರ್ಜರಿ ಗೆಲುವು ಗ್ಯಾರಂಟಿ ಅಂತ ಹೇಳಲಾಗಿದೆ. ಹಾಗೆ DMK ಜೊತೆಗೆ ಮೈತ್ರಿ ಮಾಡಿಕೊಂಡಿರುವ Congress ಗೂ ಲಾಟರಿ ಗ್ಯಾರಂಟಿ. ಹೇಗಂದ್ರೆ DMK ಪಕ್ಷ ಒಟ್ಟಾರೆ 39 ಸ್ಥಾನ ಇರುವ Tamilunadu ರಾಜ್ಯದಲ್ಲಿ 31 ಸ್ಥಾನ ಗೆಲ್ಲಲಿದೆ ಅಂತ ಹೇಳಲಾಗಿದ್ದು, Congress ಈ ರಾಜ್ಯದಲ್ಲಿ 2024ರ ಲೋಕಸಭಾ ಚುನಾವಣೆಯಲ್ಲಿ 8 ಸ್ಥಾನ ಗೆಲ್ಲೋದು ಗ್ಯಾರಂಟಿ ಎನ್ನುವ ಮಾತು ಸಮೀಕ್ಷೆಯಿಂದ ಕೇಳಿಬಂದಿದೆ. ಆದರೆ BJP ಹಾಗೆ BJP ಜೊತೆಗೆ ಕೈಜೋಡಿಸಿರುವಂತಹ ಪಕ್ಷಗಳು ಮಾತ್ರ ಒಂದೇ ಒಂದು ಸ್ಥಾನವನ್ನ Tamilunadu ರಾಜ್ಯದಲ್ಲಿ ಗೆಲ್ಲೋದಿಲ್ಲ ಅಂತ ಸಮೀಕ್ಷೆ ಭವಿಷ್ಯವನ್ನ ನುಡಿದಿದೆ. ಒಟ್ಟಿನಲ್ಲಿ ಇಡೀ ದೇಶದಾದ್ಯಂತ BJP ತನ್ನ ಹವಾ ತೋರಿಸಲು ಸಜ್ಜಾಗಿರುವಂತಹ ಸಮಯದಲ್ಲೇ ದಕ್ಷಿಣ ಭಾರತದ Tamilunadu ರಾಜ್ಯದಲ್ಲಿ ದೊಡ್ಡ ಆಘಾತ ಎದುರಿಸ್ತಾ ಇದೆ. ಹೀಗಾಗಿಯೇ ಕುತೂಹಲ ದುಪ್ಪಟ್ಟಾಗಿದೆ. ಇನ್ನು 2024ರ ಲೋಕಸಭಾ ಚುನಾವಣೆಗೆ ದಿನಾಂಕ ಘೋಷಣೆಯಾಗಿಲ್ಲ. ಹೀಗಾಗಿ BJP Tamilunadu ಇನಲ್ಲಿ ಬಾವುಟವನ್ನು ಹಾರಿಸಲು ಏನೆಲ್ಲ ರಣತಂತ್ರಗಳನ್ನು ಹೆಣೆಯಲಿದೆ ಅಂತ ಕಾದು ನೋಡಬೇಕಾಗಿದೆ.